ಹಲೋ
ಹಲೋ ಹಲೋ.
ಓಂ ಗುರುಭ್ಯೋ ನಮಃ. ಸಚ್ಚಿದಾನಂದ ಸ್ವಾಮಿಗಳು ನರಸಿಂಹರಾಜು.
ಓ ಸರ್, ಮಗ ಅಂತ ಇದ್ದೀನಿ.
ಏನಪ್ಪ ತಾಯಿ, ನನ್ಗೆ ಕೂತ್ಕೊಳಕ್ಕೆ ಬೇರೆ ಭಕ್ತಾದಿಗಳಿಗೆ ಹೇಳಕ್ಕೆ ಬಿಡ್ತಾ ಇಲ್ಲ. ಫಸ್ಟ್ ಆ ಭಕ್ತನ ನರಸಿಂಹರಾಜಂದು ಕಷ್ಟ ಬಗೆಹರಿಸು ಬಗೆಹರಿಸು ಅಂತ ಐತೆ.
ಓ.
ತಾಯಿ ನನ್ಗೆ ಬಿಡ್ತಾನೆ ಇಲ್ಲ. ನಿನ್ನ ಜಾತಕದ ಪ್ರಕಾರ ನರಸಿಂಹರಾಜು,
ನಿಮ್ ತಾಯಿಗೂ ಜಾಗರಾಗಿ ಬರುತ್ತೆ ಸ್ವಾಮಿ.
ರೇ ಒಂದು ನಿಮಿಷ ಹೇಳಕ್ ಕೇಳಿಸ್ಕೊಳ್ರಿ. ತಾಯಿ ಅಂದ್ರೆ ದೇವ್ರು, ಶೃಂಗೇರಿ ತಾಯಿ.
ನಾನ್ ನಿಮ್ ತಾಯಿರು ಅಂತಿದ್ದೆ ಸ್ವಾಮಿ.
ತರ್ಲೆ ಕ್ವಶನ್ಗಳೆಲ್ಲ ಮಾಡಿದ್ರೆ ನೀನ್ ನೋಡಿ ಒಂತೆ ನಿಮ್ ಮನೆಗೆ ಹಣ ಬಿಡಿಸ್ಲ ಒಂದು.
ಖಂಡಿತ ನಮ್ಗೆ ಹಂಗ್ ತಿಳ್ಕೊಳಕ್ಕೆ ಹೋಗ್ಬೇಡ ಸ್ವಾಮಿ, ನಮಗೆ ಖಂಡಿತ ಗೊತ್ತಾಗಲ್ಲ ನಾವು.
ನಾನು ಏನಕ್ಕೆ ಫೋನ್ ಮಾಡ್ದೆ ತಿರ್ಗಾ ಅಂದ್ರೆ, ನಿನ್ನ ಜಾತಕದ ಪ್ರಕಾರ ನಿನಗೆ ರಾಜಕೀಯ ಯೋಗ ಐತೆ ಕಣಯ್ಯ.
ಓ. ಏನೋ ಸುಮಾರು ಹಂಗಂತ ಒಂದವ್ರು ಸ್ವಾಮಿ, ಜನಗಳು ದೇವರೆಲ್ಲ ಹೇಳ್ತಾರೆ ಸರ್, ಜನಗಳಲ್ಲಿ ಬಾಯಲ್ಲಿ ಬರ್ತಾ ಇತ್ತು ಸ್ವಾಮಿ ಹಂಗಂತ.
ಇಲ್ಲ, ನಿನಗೆ ರಾಜಕೀಯದ ಯೋಗ ಇದೆ.
ಓ.
ನೀನು ರಾಜಕೀಯದಲ್ಲಿ ಮುಂದುವರಿತೀಯ.
ಏನೋ ನಿಮ್ಮಂತರ ಆಶೀರ್ವಾದ ಸ್ವಾಮಿ.
ನಿನ್ನ 54ನೇ ವಯಸ್ಸಿನಲ್ಲಿ ನೀನು MLA ಆಗ್ತೀಯ ಒಂದ್ಸಲಿ.
ಓ.
ಗುಡತ್ಕಾರು ಅಂದ್ರೆ ಮಿನಿಸ್ಟರ್ ಆಗ್ತೀಯ ಅಂತ.
ಏನೋ ನಿಮ್ಮಂತರ ಆಶೀರ್ವಾದ ಸ್ವಾಮಿ. ನಾವು ಊಟ ಅಂದ್ರೆ ಇದು ದನ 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 ಗುಂಪಿರೋದು ಅಂತಿದ್ದೆ ಸ್ವಾಮಿ.
ಇಲ್ಲ ಇಲ್ಲ, ಎಲ್ಲ ಊಟ ಮಾಡಿದ್ರೆ ನಮ್ಮ ಪಾಪು ಮಾಡಿದ್ರ ಊಟ?
ಹ್ಞೂ, ಮಾಡ್ದೋ.
ಊಟ ಎಲ್ಲ ಮಾಡಿದ್ರ ಎಲ್ಲಾರುನು?
ಅದು ಆಯ್ತು ಸ್ವಾಮಿ, ಎಲ್ಲ ಸ್ವಾಮಿ ನೀವು ಊಟ ಮಾಡಿ.
ಇಲ್ಲ ಇಲ್ಲ, ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ. ನೀನು ನೆಕ್ಸ್ಟ್ ನರಸಿಂಹರಾಜು
ಸ್ವಾಮಿಗಳೇ,
ಜಿಲ್ಲಾ ಪಂಚಾಯತಿಗೆ ನಿನ್ ಟಿಕೆಟ್ ತಂದು ನಿಂತ್ಕೋ, ನೀನ್ ಗೆದ್ದೆ ಗೆಲ್ತೀಯ. ಆಯ್ತಾ?
ಆಯ್ತು ಸ್ವಾಮಿ.
ಊಟ ಆಯ್ತಾನಮ್ಮ?
ಆಯ್ತು.
ಏನ್ ನಿನ್ ಹೆಸರು?
ವಿದ್ಯಾಶ್ರೀ.
ಯಾವ ಊರು?
ಬೆಂಗಳೂರು.
ನನ್ ಭಕ್ತಾದಿ ಜೊತೆ ಮಾತಾಡೋ ನಿಮಿಷ.
ಹಲೋ, ಹೇಳಿ.
ಏನವ್ವ?
ಊಟ ಮಾಡಿದ್ರ ಅಂಕಲ್?
ಇಲ್ಲ ತಾಯಿ.
ಮಾಡೋಗ್ರಿ.
ಕೊಡು ಕೊಡು, ಅಷ್ಟೇ ನಮ್ ಭಕ್ತಾದಿಗಳು ಸಾಕು ಕೊಡು. ಹಲೋ,
ನಿಮ್ದು ಯಾವ ತಾಯಿ?
ನಮ್ದು ಚಿಕ್ಕಮಗಳೂರು.
ನಮ್ದು ಇಲ್ಲಿ ತುಮಕೂರು ತಾಯಿ. ನಿಮ್ಗೆ ಏನು ಒಳ್ಳೇದಾಯ್ತ ತಾಯಿ?
ಒಳ್ಳೇದಾಗೈತೆ.
ಏನೋ ಬಿಡಿ, ದೇವ್ರು ಆ ತಾಯಿ ಒಳ್ಳೇದ್ ಮಾಡ್ಲಿ. ನಮಗೂ ಸ್ವಾಮಿಗಳು ಏನೋ ಇದು ಕೊಟ್ಟಿದ್ದಾರೆ ತಾಯಿ, ಅವ್ರ ಆಶೀರ್ವಾದ ನಮ್ಗೆ ಒಳ್ಳೇದಾದ್ರೆ ನಾವು ಆ ತಾಯಿ ಸನ್ನಿಧಾನಕ್ಕೆ ಬರ್ತೀವಿ ತಾಯಿ.
ನಾವು ಭಾರತದ ಕೊಟ್ಟಿರೋದ್, ನಾನು IAS exam ಬರೀತಾ ಇದ್ದೀನಿ.
ಎಕ್ಸಾಮ್ ಒಳ್ಳೇದಾಗ್ಲಿ ತಾಯಿ, ಪಾಸ್ ಆಗ್ಲಿ.
ಮುಂದಿನ ತಿಂಗಳು ಕೆಲ್ಸ ಸಿಗುತ್ತೆ.
ಏನೋ ತಾಯಿ ಆಶೀರ್ವಾದ, ನೀವು ಒಳ್ಳೇದಾಗ್ಲಿ ತಾಯಿ.
ಎಲ್ಲ ಸ್ವಾಮಿಗಳ ದಯೆಯಿಂದ.
ಏನೋ ನಿಮ್ಮ ಅವ್ರ ಸ್ವಾಮಿ ನಮ್ಮ ನಾವು ಅಲ್ಲಿ ಬರ್ತೀವಿ ತಾಯಿ, ನಿಮ್ಮಲ್ಲಿ ಒಳ್ಳೇದಾದ್ರೆ.
ಹ್ಮ್, ಬರ್ರಿ.
ಆಯ್ತು ಸ್ವಾಮಿ, ಆಯ್ತು ತಾಯಿ.
ಹ್ಮ್.
ನೀವು ಭಕ್ತಾದಿ ಬೇರೆ ಭಕ್ತಾದಿ ಮಾತಾಡ್ಲಿ ಕೊಡು, ಬೇರೆ ನೀವು ಮಾತಾಡಿ ಸ್ವಾಮಿ, ನಮ್ಮ ಭಕ್ತಾದಿ ಬಗ್ಗೆ ಹೇಳಿ ಒಂದ್ ಸ್ವಲ್ಪ.
ಅಣ್ಣಾರೇ ನಮಸ್ಕಾರ.
ನಮಸ್ಕಾರ ಸ್ವಾಮಿಗಳೇ.
ಅಣ್ಣಾರೇ, ಯಾವ ಊರು, ಯಾವ ತಾಲೂಕ್ನವ್ರು ನೀವು?
ನಮ್ದು ಇಲ್ಲಿ ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್ ನಮ್ಮ ಸ್ವಾಮಿ. ಅಲ್ಲಿಂದ ಒಂದು 6-7 ಕಿಲೋಮೀಟರ್ ಹಳ್ಳಿ ನಮ್ದು, ಬಳ್ಳಾಪುರ ಅಂತ ಸ್ವಾಮಿಗಳೇ.
ಮಳೆ ಆಗೈತೆ ಸ್ವಾಮಿ? ಮಳೆ ಆಗಿದ್ರ್ಯಾ?
ಮಳೆ ಈಗ ಒಂದ್ ಸ್ವಲ್ಪ ಅನ್ಕೊಂಬಂತು. ಸಾಯಂಕಾಲ ಡೈಲಿ ಒಂದೊಂದು ಗಂಟೆ ಹೊತ್ತು ಇದು ಮಳೆ ಬರ್ತೈತೆ, ಹಂಗೆ ಸುಮ್ಮನೆ ಆಗ್ತೈತೆ ಸ್ವಾಮಿ. ಈಗಲೂ ಸಣ್ಣ ಗಣಿತ ಆಯ್ತು ಸ್ವಾಮಿ.
ನಾವು ಆನೇಕಲ್ ತಾಲೂಕ್ನವರು ಅಣ್ಣಾರೇ.
ಆನೇಕಲ್ ತಾಲೂಕು ಅಂದ್ರೆ ಮೈಸೂರು ಡಿಸ್ಟಿಕ್ ಬರುತ್ತಲ್ವ?
ಹೌದೌದು.
ಹಾ ಹಾ.
ನಾವು ನಮ್ಗೆ ಹಿಂಗೆ ಗುರುಗಳು ಫೋನ್ ಕಾಂಟ್ಯಾಕ್ಟ್ ಮುಖಾಂತರ ಟಚ್ ಕನೆಕ್ಷನ್ ಸಿಕ್ತು.
ಓ
ಒಂದು ವರ್ಷದಿಂದಲೂ ಹಿಂಗೆ ಮಾಡಿದ್ರು. ಆಮೇಲೆ ಅಲ್ಲೇ ಮನೆ ಅಲ್ಲೇ ದೇವಸ್ಥಾನದಲ್ಲೇ ಏನೇನೋ ಎಲ್ಲ ಮಾಡಿರು. ನಮ್ಗೆ ಸ್ವಲ್ಪ ಅಂದ್ರೆ
ಓ ನಮ್ದು ಹಳ್ಳಿ ಸ್ವಾಮಿ, ನಮ್ಮನ್ನಾಗಿ ಯಜಮಾನ್ ಬರ್ತೀರ ನಾವು ಹಳ್ಳಿ ನಮ್ದು.
ಗುರುಗಳು ಹೇಳಿದ್ಮೇಲೆ ನಮ್ಗೇನಾಯ್ತು ಅಣ್ಣಾರೇ, ನಿಧಿ ಸಿಕ್ತು ಜಮೀನಲ್ಲಿ.
ಆ
ಜಮೀನಲ್ಲಿ ಒಂದು ಬಿನ್ಗೆ ಸಿಕ್ತು
ಆ
ಗುರುಗಳು ಹೇಳಿದ್ಮೇಲೆ.
ಆ
ನಾವು ಅವಾಗಿಂದ ಸ್ವಲ್ಪ ಡೆವಲಪ್ ಆದವು. ಅದಕ್ಕೆ ಗುರುಗಳ ಅಡ್ರೆಸ್ ತಗೊಂಡು ಸೀದಾ ಗುರುಗಳು ಹುಡಿಕೊಂಡು ನಾವು ನಿನ್ನೆಯಿಂದಲೂ ಸುತ್ತಾಡ್ಕೊಂಡ್ ಬಂದು
ಆ
ಇಲ್ಲಿಗೆ ಬಂದು ಏನು ಅವರ ಮಠಕ್ಕೆ ಹೋಗಕ್ಕೆ ಆಗಲ್ಲ, ಸಿಕ್ಕಾಪಟ್ಟೆ ಜನ ಐತೆ. ನಮ್ಗೆ ಕಾರು ಕೊಟ್ಟೋಗಕ್ಕೆ ಬಂದಿದ್ದೀವಿ ಅಣ್ಣಾರೇ.
ಯಾಕೆ ಸ್ವಾಮಿ?
ಸ್ವಾಮಿಯರಿಗೆ ಒಂದು ಹೊಸ ಕಾರ್ ಬುಕ್ ಮಾಡಿದ್ದು, ಫಾರ್ಚುನರು.
ಹಾ.
45 ಲಕ್ಷ ರೂಪಾಯಿ ಕಾರು ಅಣ್ಣಾರೇ. ಅವರಿಂದ ನಮಗೆ ಕೋಟ್ಯಾಂತರ ರೂಪಾಯಿ ದುಡಿಮೆ ಆಗೈತೆ.
ಇದು ಬಿಂದಿಗೆ ಒಳಗೆ ಏನ್ ಸಿಗ್ತದೆ
ಎಲ್ಲ ಚಿನ್ನದ ನಾಣ್ಯ.
ನೋಡಿ ಇಲ್ಲಿ ಟಿವಿ ನೈನಾಗ ಈಗ ಸ್ವಾಮಿ.
ಪ್ರಚಾರ ಮಾಡಬೇಡಿ ದಯವಿಟ್ಟು. ಏನೋ ಸ್ವಾಮಿ
ಅದ ಇದು ಟಿವಿ ನೈನಾಗೆ ಕಲ್ಕಿ ಭಗವಾನ್ ITI ದಾಳಿ 33 ಕೋಟಿ ಇರು ಬಂಧನ, ಆಮೇಲೆ ದೇವಮಾನವತೆ. ಇದು 100 ರೂಪಾಯಿ ಭೂಮಿ ದುಡ್ಡೆಲ್ಲ ಸಿಗ್ತಾ ಇದೆ ಅಂತ ಸ್ವಾಮಿ.
ಸಿಕ್ಕೈತೆ ಸಿಕ್ಕೈತೆ. ಇವರು
ಟಿವಿ ತೋರಿಸ್ತಾ ಇರ್ತಾನೆ
ಪ್ರಚುರ ಮಾಡ್ಕೊಂಡ್ ಕೂಕೊಂಬಾರ್ದು ಯಾವುದೇ ಕಾರಣದಿಂದ.
ನೋಡಿ. ಹಂಗೆ ಹಂಗೆ ಅಂದ್ರೆ ನೀವು ನಿಮ್ಮ ಊರಿಗೆ ಒಂದ್ಸಲ ನಮ್ದು ಬರೋಣ ಸ್ವಾಮಿ ನಾವು.
ಬನ್ನಿ, ನೀವು ಅಡ್ರೆಸ್ ಕೊಡಿ, ನಾವೇ ಕಾರ್ ಕಳಿಸ್ತೀವಿ. ನಿಮ್ಮ ಫ್ಯಾಮಿಲಿ ಎಲ್ಲ ಬನ್ನಿ
ಅದೇ ಶೃಂಗೇರಿಗೆ ಬಂದಾಗ ಹಂಗೆ ಬರ್ತೀವಿ ಸ್ವಾಮಿ ಒಂದ್ಸಲ.
ಬನ್ನಿ ಬನ್ನಿ ಬನ್ನಿ, ದಯವಿಟ್ಟು ಬನ್ನಿ
ಕಾರ್ ಎಷ್ಟೊತ್ತು ಕೊಡ್ಸಿದ್ರು?
ಸ್ವಾಮಿ. 45,000 ಫಾರ್ಚುನರು,
45,000.
45 ಲಕ್ಷ.
ಹ್ಮ್. ಫಾರ್ಚುನರ್ ಅಂದ್ರೆ
ಈ ದೊಡ್ಡ ಮಿನಿಸ್ಟರ್ ಓಡಾಡ್ತಾರಲ್ಲ ಗುರುಗಳೇ, ಸಿದ್ದರಾಮಯ್ಯ ಯಡಿಯೂರಪ್ಪ ಅವ್ರು ಓಡಾಡ್ತಾವ್ರಲ್ಲ ಆ ಕಾರು.
ಉದ್ದಕ್ಕಿರುತ್ತಲ್ಲ ಅದು.
ಆ ಕಾರು.
ನಿಮ್ದು ತಂದೆ ತಾಯಿ ಎಲ್ಲ ನೀವು ತಂದೆ ತಾಯಿ ಮಾಡಿಕೊಟ್ಟಿದ್ದು ನೀವೆಲ್ಲ ಸ್ವಂತ ಮಾಡಿಕೊಂಡಿದ್ದು ಜಮೀನು?
ಸ್ವಾಮಿ, ನಾವು ಹೇಳ್ಬೇಕು ಅಂದ್ರೆ ನಾವು ಬಡತನದಲ್ಲಿ ಬಂದವರು, ಕುರಿ ಮೇಯ್ಸ್ಕೊಂಡಿದ್ದವರು.
ಓ.
ನಮ್ಗೆ 2 ವರ್ಷದಿಂದ ಈ ಗುರುಗಳು ಫೋನ್ ಸಿಕ್ಕಿರು, ಫೋನಾಗ ಮಾತಾಡಿರು, ಹಿಂಗೆ ಉದ್ದೇಶವಾಗಿ ಅವರೇ ನಮಗೆ ಫೋನ್ ಮಾಡಿರು.
ಹಾ.
ಆಮೇಲೆ ನಮ್ಗೆ ಫೋನ್ ಮಾಡಿದ್ದು ಸ್ವಾಮಿ, ನಾವು ನಂಬಿಟ್ಟು ನಂಬ್ದವರು ಸ್ವಾಮಿ ಹಿಂಗೈತೆ, ಜಮೀನು ಮೂಲ ಎಲ್ಲ ಕೇಳಿರು, ಹೆಂಗೈತೆ ಎಲ್ಲ ಡೀಟೇಲ್ ಎಲ್ಲ ಹೇಳಿ ನೀವು ಈ ಚೆಕ್ ಬಂದಿ ಎಲ್ಲನ ಅಂದ್ರು.
ಹಾ. ಹಾ.
ಹೇಳ್ದು. ಆಮೇಲೆ ಒಂದ್ ಕಡೆ ಒಂದು ಮೂಗುತ್ತ ಇತ್ತು ಆ ಜಮೀನಲ್ಲಿ.
ಜಮೀನಾಗೆ ಜಮೀನಾಗೆ.
ಜಮೀನಲ್ಲಿ ಉತ್ತ ಇಲ್ಲ, ತಾಯಿ ಅನುಗ್ರಹ ಐತೆ, ನಾನು ತೋರಿಸ್ತೀನಿ ನೋಡಿ ಇನ್ನೊಂದು ವಾರದಲ್ಲಿ ಅಂದ್ರು.
ಹಾ. ಅವ್ರಿಗೆ ಸಂಸಾರ ಮಕ್ಕಳು ಇದ್ದಾವ್ರ ಸ್ವಾಮಿ?
ಯಾರಿಗೆ?
ಸ್ವಾಮಿಗಳಿಗೆ?
ಇಲ್ಲ, ಬ್ರಹ್ಮಚಾರಿಗಳು.
ಏನೋ ಒಳ್ಳೇದಾಗ್ಲಿ ಬಿಡು ಸ್ವಾಮಿ.
ಅವರಿಗೆ ಅಪ್ಪ ಅಮ್ಮ ಅವರೆಲ್ಲ ಅಣ್ಣ ಅಣ್ಣ ಅದ್ದಿರು.
ಹಾ.
ಅವ್ರ ಅಣ್ಣ ತಮ್ಮದಿರು 3-4 ಜನ ಅವ್ರೆ.
ಹಾ.
ಅವ್ರೆಲ್ಲಾರ್ಗು ಮದುವೆ ಆಗೈತೆ, ಇವ್ರಿಗೂ ಅಲ್ಲ ಏಜ್ ಪರ್ಸನ್ನೇನೆ.
ಹಾ.
ಆಮೇಲೆ ನಮ್ಗೆ ಅದನ್ನ ತೋರ್ಸಿರು ನೋಡಿ, ಉತ್ತದಿಂದ ಈ ಭಾಗದಲ್ಲೇನೆ ನೀವು ಏನು ಮಾತಾಡಬೇಡಿ, ಇಂಥ ಟೈಮಲ್ಲಿ ನೀವು ಬಿಳಿ ಪಂಚೆ ಹಾಸ್ಬಿಟ್ಟು
ಹ್ಮ್. ಹಾ.
ನೈಟು ಮಧ್ಯದ ರಾತ್ರಿಲಿ ನಮಗೂ ಭಯ,
ಹಾ.
ಬಿಳಿ ಪಂಚೆ ಹಾಸಿ ಅಕ್ಕಿ ಉಯ್ದ್ಬಿಟ್ಟು ನೀವು ಬಂದ್ಬಿಡಿ, ನೀವೇನು ಬಂದವರು ಕಣ್ಣಿಗೆ ಬೀಳ್ದಂಗೆ ಕೂಕಂಬಿಡಿ ಅಂದ್ರು.
ಹಾ.
ನಾವು ಪಂಪ್ ಹೌಸ್ ಇತ್ತಲ್ಲ, ಪಂಪ್ ಹೌಸಲ್ಲಿ ಮನೆ ಕಣ್ಣಲ್ಲಿ ಎಲ್ಲ ಕಾಂಪೌಂಡ್ ಮಾಡಿದೀವಿ, ಯಾರು ಬರಲ್ಲ.
ಹಾ. ಹಾ.
ಅದು ಕರೆಕ್ಟಾಗಿ 3 ಗಂಟೆ ರಾತ್ರಿನಲ್ಲಿ ಸೌಂಡ್ ಆಯ್ತು.
ಹಾ.
ಸೌಂಡ್ ಆಗತ್ಲು ಆ ಬಿನ್ಗೆ ಅಕ್ಕಿ ಮೇಲೆ ಕರೆಕ್ಟಾಗಿ ಕೂತಿತ್ತು.
ಉತ್ತರ ಉತ್ತರ ಅದ್ರ ಸಿಕ್ತು ಅಂತ ಅದ್ರ ಜೊತೆ ಬಂತು.
ಇಲ್ಲ ಇಲ್ಲ, ಅದಕ್ಕೆ ಅದೇ ಬಿನ್ಗೆ ಬಂತು, ಅಕ್ಕಿ ಮೇಲೆ ಕೂಕಂತು.
ದೇವ್ರ ಸತ್ಯ ಬಿಡಿ.
ಸತ್ಯ. ಆಮೇಲೆ 100% ನಾವು ಹೇಳ್ತಾ ಇದ್ದೀನಲ್ಲ, ನಾವು ನಂಬಿಟ್ಟು ಹುಡುಕ್ಕೊಂಬಂದು ನಾವು ಅವ್ರ ಅರಕೆ ಕಾರ್ ಕೊಡ್ತೀವಿ ಅಂತ ಹೇಳಿದ್ದು.
ಹಾ. ಅಲ್ಲ, ನಮಗೆ ಎಷ್ಟೊಂದು ಕೋಟಿ ರೂಪಾಯಿ ಇದ್ದು ಲಕ್ಷ ರೂಪಾಯಿ ಕಾರು ಕೊಟ್ಟು ನೋಡಿ, ಇವಾಗ ನೀವು ಅಲ್ಲಿರ ಅಂತ ಅಲ್ಲೇ ಇರ್ತೀವಿ ಅಂತಂದ್ರೆ ಅಷ್ಟು ನಂಬಿಕೆಯಲ್ಲಿ ಅಲ್ಲೇ ಇದ್ದೀರಾ ನೀವು, ಮನೆ ಮಠ ಎಲ್ಲ ಬಿಟ್ಟು ಹೋಗಿ. ಹಾ.
ಅಣ್ಣಾರೇ, ನಾವು ಹೇಳ್ಬೇಕು ಅಂದ್ರೆ ಯಾಕೋತ ನೀವು ಒಳ್ಳೆ ಜನ ಅನ್ನಂಗೆ ಕಾಣಿಸ್ತಾ ಇದೆ. ದಾಟಿ ಒಳಗೆ ಒಂದು 75, ಒಂದು 7.5 ಕೋಟಿ 8 ಕೋಟಿಗೆ ಇದ್ದೀವಿ ಈಗ.
ಹಾ. ಕುರಿ ಮೇಯಿಸ್ತಿದ್ದರು.
ಕುರಿ ಮೇಯಿಸ್ತಿದ್ದವರು. ಆಮೇಲೆ
ಹಾ.
ನೀವೇನ್ ಮಾಡ್ತೀರಾ ಬಿಸ್ನೆಸ್?
ವ್ಯವಸಾಯ ಅಡಿಕೆ ಗಿಡನೇ ಓದ್ತದೆ ಹೆಚ್ಚು ಕಮ್ಮಿ 1 ಕೋಟಿಗೆ.
ಹಾ.
ಮಾರಾಯ ನಮ್ಮಪ್ಪ ಅದೆಲ್ಲಿ ನಮ್ಮ ಮಂದೇವ್ರೇ ಕರ್ಕೊಂಬಂದು ನಮಗೆ ಕಾಂಟ್ಯಾಕ್ಟ್ ಆಯ್ತೇನೋ, ಬಹಳ ಅಭಿವೃದ್ಧಿ ಆಗಿದೀವಿ ಅವರಿಂದ ಅಣ್ಣಾರೇ.
ಹಾ.
ನಿಮ್ಗೆ ಒಳ್ಳೇದಾಗ್ಲಿ.
ನಮಗೂ ಇಲ್ಲ ಸ್ವಾಮಿ, ನಮ್ಮದೇನಿಲ್ಲ. ಅದು ಧರ್ಮಸ್ಥಳ, ಸಿಗಂದೂರು, ಚಾಮುಂಡೇಶ್ವರಿ, ನಮ್ಮ ಮನೆಯವರು ಕದ್ರಿ ಕದ್ರಿ ಸ್ವಾಮಿ ನಮ್ಮ ಮನೆಯವರು. ಈ ಇದನ್ನೆಲ್ಲ ಒಂದು ಪರಿಹಾರ ಕೇಳ್ಬೋದ್ರ? ಎಲ್ಲ ಬೇಜಾರ್ ಮಾಡ್ಕೊಂತಾರ?
ಪರಿಹಾರ ಕೇಳಕ್ ಹೋಗ್ಬೇಡಿ ನೀವು ಅವ್ರ
ಪರಿಹಾರ ಅಂದ್ರೆ ಮಾನಸಿಕವಾಗಿ ಒಬ್ರು ನಮ್ಗೆ ಸಂಸಾರನೇ ಅಲ್ಲೋಲ್ ಕೊಲ್ಲೋಲ್ ಮಾಡ್ತಾರೆ ಸ್ವಾಮಿ. ಅದು ಒಂದು ನಾವು ನೋಡಿಲ್ಲ, ಯಾರೋ ಏನ್ ಸ್ತ್ರೀ ಹೆಣ್ಣು
ಹಾ.
ಅದನ್ನೆಲ್ಲ ಕೇಳಿದ್ರಲ್ಲ ಶಾಪ.
ಆಶೀರ್ವಾದ ಸ್ವಾಮಿ.
ನಿನ್ನ 54ನೇ ವಯಸ್ಸಿನಲ್ಲಿ
ಓ.
ನೀನು MLA ಆಗ್ತೀಯ ಒಂದ್ಸರಿ.
54ನೇ ವಯಸ್ಸು. ಹೌದು ಸ್ವಾಮಿ.
ಹೀಗೆ ಈ ಆಗ್ತೀಯ, ಒಂದು ಗೂಟದ ಕಾರ ಓಡಾಡ್ತೀನಿ ನೀನು.
ಊಟ
ಗೂಟದ ಕಾರು ಅಂದ್ರೆ ಮಿನಿಸ್ಟರ್ ಆಗ್ತೀಯ ಅಂತ.
ಏನೋ ನಿಮ್ಮಂತರ ಆಶೀರ್ವಾದ ಸ್ವಾಮಿ. ನಾವು ಊಟ ಅಂದ್ರೆ ಇದು ದನ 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 ಗುಂಪಿಯರು ಅಂತಿದ್ದೆ ಸ್ವಾಮಿ.
ಇಲ್ಲ ಇಲ್ಲ, ಎಲ್ಲ ಊಟ ಮಾಡಿದ್ರ ನಮ್ಮ ಪಾಪು ಮಾಡಿದ್ರ ಊಟ?
ಹ್ಞೂ, ಮಾಡ್ದೋ.
ಊಟ ಎಲ್ಲ ಮಾಡಿದ್ರ ಎಲ್ಲಾರುನು?
ಅದು ಆಯ್ತು ಸ್ವಾಮಿ, ಎಲ್ಲ ಸ್ವಾಮಿ ನೀವು ಊಟ ಮಾಡಿ ಆಗುತ್ತೆ.
ಇಲ್ಲ ಇಲ್ಲ, ನಾನ್ ಮಾಡ್ತೀನಿ ಮಾಡ್ತೀನಿ, ನಾನ್ ಮಾಡ್ತೀನಿ. ನೀನು ನೆಕ್ಸ್ಟ್ ನರಸಿಂಹರಾಜು
ಸ್ವಾಮಿಗಳೇ,
ಜಿಲ್ಲಾ ಪಂಚಾಯತಿಗೆ ನಿನ್ ಟಿಕೆಟ್ ತಂದು ನಿಂತ್ಕೋ.
ಏನೋ ಸ್ವಾಮಿ ನಿಮ್ಮಂತರ ಆಶೀರ್ವಾದ.
ಏ ನಾನ್ ಇಲ್ಲಿಂದ ಎಲ್ಲ ಮಾಡ್ತೀನಯ್ಯ, ನಾನ್ ಎಲ್ಲ ನಿಂಗೆ ಒಳ್ಳೇದ್ ಮಾಡ್ಕೊಡ್ತೀನಿ ಇಲ್ಲಿಂದ. ನೀನ್ ಗೆದ್ದೆ ಗೆಲ್ತೀಯ, ಆಯ್ತಾ?
ಆಯ್ತು ಸ್ವಾಮಿ.
ಊಟ ಆಯ್ತಾನಮ್ಮ?
ಆಯ್ತು.
ಏನ್ ನಿನ್ ಹೆಸರು?
ವಿದ್ಯಾಶ್ರೀ.
ಯಾವ ಊರು?
ಬೆಂಗಳೂರು.
ನನ್ನ ಭಕ್ತಾದಿ ಜೊತೆ ಮಾತಾಡೋ ನಿಮಿಷ.
ಹಲೋ, ಹೇಳಿ.
ಏನವ್ವ?
ಊಟ ಮಾಡಿದ್ರ ಅಂಕಲ್?
ಇಲ್ಲ ತಾಯಿ.
ಮಾಡೋಗ್ರಿ.
ಕೊಡು ಕೊಡು, ಅಷ್ಟೇ ನಮ್ಮ ಭಕ್ತಾದಿಗಳು ಸಾಕು ಕೊಡು. ಹಲೋ.
ನಿಮ್ದು ಯಾವ ತಾಯಿ?
ನಮ್ದು ಚಿಕ್ಕಮಗಳೂರು.
ನಮ್ದು ಇಲ್ಲಿ ತುಮಕೂರು ತಾಯಿ. ನಿಮ್ಗೆ ಏನೋ ಒಳ್ಳೇದಾಯ್ತು ತಾಯಿ.
ಒಳ್ಳೇದಾಗೈತೆ.
ಓ, ಏನೋ ಬಿಡಿ, ದೇವ್ರು ಆ ತಾಯಿ ಒಳ್ಳೇದ್ ಮಾಡ್ಲಿ. ನಾವು ಸ್ವಾಮಿಗಳು ಏನೋ ಇದು ಕೊಟ್ಟಿದ್ದಾರೆ, ಅವ್ರ ಆಶೀರ್ವಾದ ನಮ್ಗೆ ಒಳ್ಳೇದಾದ್ರೆ ನಾವು ಆ ತಾಯಿ ಸನ್ನಿಧಾನ ಬರ್ತೀವಿ ತಾಯಿ.
ನಾವು ಭಾರತದ ಕೊಟ್ಟಿರೋದ್ ನಾನು IAS exam ಬರೀತಾ ಇದ್ದೀನಿ.
ಜಗದಂಬ ಒಳ್ಳೇದಾಗ್ಲಿ ತಾಯಿ.